ನಮಸ್ಕಾರ ಸ್ನೇಹಿತರೆ, Anam Jyothi ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ dhanurmasa ಯಾವಾಗ ಪ್ರಾರಂಭ ಹಾಗೂ ಅಂತ್ಯ, dhanurmasada ವಿಶೇಷತೆ ಏನು, ಯಾವ ಕಾರಣಕ್ಕೆ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ಯಾವ ಕೆಲಸಗಳನ್ನು ಯಾಕೆ ಮಾಡಬಾರ್ದು, ಅದಕ್ಕೆ ಕಾರಣ ಏನು, ಎಲ್ಲವನ್ನು ಕೂಡ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಈ dhanurmasa ಇದೇ ಡಿಸೆಂಬರ್ 16ನೇ ತಾರೀಕಿನಿಂದ ಪ್ರಾರಂಭ ಆಗ್ತಾ ಇರುವಂಥದ್ದು. ಅದೇ ರೀತಿ ಮುಕ್ತಾಯ ಆಗ್ತಾ ಇರುವಂಥದ್ದು ಜನವರಿ 14ನೇ ತಾರೀಕು ಮಕರ ಸಂಕ್ರಾಂತಿಯ ದಿವಸ dhanurmasa ಮುಕ್ತಾಯಗೊಳ್ಳುತ್ತೆ. ಸೂರ್ಯ ಧನುರಾಶಿಗೆ ಈ ಮಾಸದಲ್ಲಿ ಪ್ರವೇಶ ಮಾಡೋದ್ರಿಂದ ಇದನ್ನು dhanurmasa ಅಂತ ಕರೀತಾರೆ. ಇನ್ನು ಈ dhanurmasadalli ಮಾಡುವಂಥ, ಅದರಲ್ಲೂ ಬ್ರಹ್ಮಿ ಮುಹೂರ್ತದಲ್ಲಿ ಮಾಡುವಂಥ ಪೂಜೆಗಳಿಗೆ ವಿಶೇಷ ಫಲ ಅನ್ನೋದು ಇರುತ್ತೆ. ಯಾವ ಕಾರಣಕ್ಕೆ ಅಂತ ಹೇಳಿದ್ರೆ, ಈ ಸಮಯದಲ್ಲಿ ಈಗ ಅರಳಿ ಮರವನ್ನು ಪ್ರದಕ್ಷಿಣೆ ಹಾಕಬೇಕು ಅಂತ ಹೇಳ್ತಾರೆ. ಅದೇ ರೀತಿ ಎಳ್ಳು ಬತ್ತಿಯನ್ನು ನವಗ್ರಹಗಳ ಹತ್ರ ಹೋಗ್ಬಿಟ್ಟು ನವಗ್ರಹ ದೇವಸ್ಥಾನದಲ್ಲಿ ಎಳ್ಳು ಬತ್ತಿಯನ್ನು ಕೂಡ ಸೂರ್ಯೋದಯಕ್ಕೆ ಮುಂಚೆ ಹಚ್ಚಬೇಕಾಗತ್ತೆ. ನಾವು ಯಾವ ಕಾರಣಕ್ಕೆ ಮಾಡಬೇಕು ಅದು ಬ್ರಹ್ಮಿ ಮುಹೂರ್ತದಲ್ಲಿ ಅಂತ ಹೇಳಿದ್ರೆ, ಆ ಸಮಯದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರರು ಈ ಅರಳಿ ಮರದಲ್ಲಿ ವಾಸವಾಗಿರ್ತಾರೆ. ಆ ಸಮಯದಲ್ಲಿ ಹೆಚ್ಚು ಸಕ್ರಿಯವಾಗಿರ್ತಾರೆ. ಆ ಸಮಯದಲ್ಲಿ ನಾವು ಆ ಪ್ರದಕ್ಷಿಣೆಯನ್ನು ಹಾಕಿ ಪೂಜೆಯನ್ನು ಮಾಡೋದ್ರಿಂದ ವಿಷ್ಣು ಹಾಗೆ ಸೂರ್ಯದೇವನ ಆಶೀರ್ವಾದ ನೇರವಾಗಿ ಸಿಗುತ್ತೆ. ಅದೇ ರೀತಿ ಆ ಸಮಯದಲ್ಲಿ ಬರುವಂತಹ ಗಾಳಿ ಏನಿದೆ ಅದು ಅತ್ಯಂತ ಶುದ್ಧವಾಗಿರುತ್ತೆ. ಇದು ನಮ್ಮ ಆರೋಗ್ಯಕ್ಕೆ ಕೂಡ ಅತ್ಯಂತ ಒಳ್ಳೆಯದು. ಇದು ವೈಜ್ಞಾನಿಕ ಕಾರಣ ಕೂಡ. ಆದ್ದರಿಂದನೇ ಈ ಸಮಯದಲ್ಲಿ ನಾವು ಆ ಪ್ರದಕ್ಷಿಣೆಯನ್ನು ಹಾಕಿ ಅರಳಿ ಮರಕ್ಕೆ ಪೂಜೆಯನ್ನು ಸಲ್ಲಿಸಬೇಕು ಅಂತ ಹೇಳ್ತಾರೆ. ಅದೇ ರೀತಿ ಆ ಸಮಯದಲ್ಲಿ ನಮ್ಮ ಮನಸ್ಸು ಹೆಚ್ಚು ಪ್ರಶಾಂತವಾಗಿರುತ್ತೆ, ಏಕಾಗ್ರತೆಯಿಂದ ಕೂಡಿರುತ್ತೆ. ಅದೇ ರೀತಿ ಸಾತ್ವಿಕ ಶಕ್ತಿ ಅನ್ನೋದು ಆ ಸಮಯದಲ್ಲಿ ಹೆಚ್ಚಾಗಿರುತ್ತೆ. ಆದ್ದರಿಂದ ನೀವು ಈ ಸಮಯದಲ್ಲಿ ಮಾಡುವಂಥ ಪೂಜೆ, ಜಪ, ಧ್ಯಾನ ಯಾವುದೇ ಆಗಿರ್ಬೋದು ನೇರವಾಗಿ ಆ ಭಗವಂತನಿಗೆ ತಲುಪುತ್ತೆ. ಆ ಭಗವಂತನ ನೇರವಾದ ಆಶೀರ್ವಾದ ಅನ್ನೋದು ಸಿಗುತ್ತೆ. ಈ dhanurmasadalli ಮಾಡುವಂಥ ಯಾವುದೇ ಪೂಜೆ ಆಗಿರಬಹುದು, ಅದೇ ರೀತಿ ದಾನಗಳಾಗಿರ್ಬೋದು, ಅದಕ್ಕೆ ದ್ವಿಗುಣ ಫಲ ಅಂತ ಹೇಳ್ತಾರೆ. ಆದ್ದರಿಂದನೇ ಈ dhanurmasaವನ್ನು ಪೂಜೆಯ ಮಾಸ ಅಂತ ಕೂಡ ಕರೀತಾರೆ. ಇನ್ನು ಈ dhanurmasadalli ಎಳ್ಳು ಬತ್ತಿಯನ್ನು ನವಗ್ರಹ ದೇವಸ್ಥಾನದಲ್ಲಿ ಹೋಗಿ ಹಚ್ಚುವಂಥದ್ದು ಬಹಳನೇ ವಿಶೇಷ. ಅದು ಕೂಡ ಸೂರ್ಯೋದಯಕ್ಕೆ ಮುಂಚೆನೇ ಹಚ್ಚಬೇಕಾಗತ್ತೆ. ನಾವು ಯಾಕೆ ಈ ಸಮಯದಲ್ಲೇ ಎಳ್ಳು ಬತ್ತಿಯನ್ನೇ ಯಾಕೆ ಹಚ್ಚಬೇಕಂತ ಹೇಳಿದ್ರೆ, ಆ ಸಮಯದಲ್ಲಿ ಏನಾಗುತ್ತೆ, ನಾವು ಎಳ್ಳು ಅಂದರೆ ಅದು ಪಾಪಕ್ಷಯ, ದಾರಿದ್ರ್ಯ ನಿವಾರಣೆ ಹಾಗೆ ದೋಷ ನಿವಾರಣೆ ಮಾಡುವಂಥ ಒಂದು ಶಕ್ತಿ ಇರುತ್ತೆ. ಆದ್ದರಿಂದಲೇ ನಾವು ಕಪ್ಪು ಎಳ್ಳನ್ನು ಎಳ್ಳೆಣ್ಣೆಯಿಂದ ಕಪ್ಪು ಬಟ್ಟೆಯಲ್ಲಿ ಸುತ್ತಿ ಕಟ್ಟಿಬಿಟ್ಟು ಅದನ್ನು ಹಚ್ಚೋದ್ರಿಂದ ಅದರಿಂದ ಬರುವಂಥ ಹೊಗೆ ಏನಿರುತ್ತೆ, ಆ ವಾತಾವರಣದಲ್ಲಿ ಇರುವಂಥ ಒಂದು ನೆಗೆಟಿವ್ ಎನರ್ಜಿ ಏನಿದೆ ಅದನ್ನೆಲ್ಲ ಕೂಡ ಅದು ತೆಗೆದುಹಾಕುತ್ತೆ. Positive energy ಏನಿದೆ ಆ ವಾತಾವರಣದಲ್ಲಿ ಅದನ್ನು ನಮ್ಮ ಸುತ್ತಮುತ್ತಲಿನ ವಾತಾವರಣದಲ್ಲಿ ಅದು ಒಂದು ಪಾಸಿಟಿವ್ ಎನರ್ಜಿಯನ್ನು ಹೆಚ್ಚು ಮಾಡುತ್ತೆ. ಅದೇ ರೀತಿ ಈ ಕಪ್ಪು ಎಳ್ಳನ್ನು ಪಾಪಕ್ಷಯ ಹಾಗೆ ದಾರಿದ್ರ್ಯ ನಿವಾರಣೆ ಮಾಡುವಂಥ ಒಂದು ಶಕ್ತಿ ಇರೋದ್ರಿಂದ ವಿಶೇಷವಾಗಿ ಆ ಸಮಯದಲ್ಲಿ ಈ ಕಪ್ಪು ಎಳ್ಳಿನಿಂದ ಬತ್ತಿಯನ್ನು ಮಾಡಿ ಹಚ್ಚಬೇಕಾಗತ್ತೆ. ಇದರಿಂದ ದಾರಿದ್ರ್ಯ ನಿವಾರಣೆ ಆಗುತ್ತೆ, ಹಾಗೆ ನಮ್ಮ ಪಾಪಗಳು ದೋಷಗಳು ನಿವಾರಣೆ ಆಗುತ್ತೆ. ಆದ್ದರಿಂದ ಈ dhanurmasadalli ತಪ್ಪದೆ ಎಳ್ಳು ಬತ್ತಿಯನ್ನು ಹಚ್ಚೋದು ತುಂಬಾ ಒಳ್ಳೆಯದು. ಇನ್ನು dhanurmasadalli ಶುಭ ಕಾರ್ಯಗಳನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ಯಾಕೆ ಮಾಡಬಾರ್ದು ಅಂತ ಹೇಳಿದ್ರೆ, ಈ dhanurmasaವನ್ನು ಪೂಜೆಯ ಮಾಸ ಅಂತ ಕರೀತಾರೆ. ಇದು ದೇವರ ಪೂಜೆ, ಧ್ಯಾನ, ಜಪ, ತಪ ಹಾಗೂ ವ್ರತ ಇವುಗಳಿಗೆ ಮೀಸಲಾಗಿರೋದ್ರಿಂದ ಈ ಮಾಸದಲ್ಲಿ ನೀವು ಏನೆಲ್ಲ ಪೂಜೆಗಳನ್ನು ಮಾಡಿದರೂ ಕೂಡ, ಅದೇ ಯಾವುದೇ ದಾನಗಳನ್ನು ಮಾಡಿದರೂ ಕೂಡ ದ್ವಿಗುಣ ಫಲ ಅಂತ ಹೇಳ್ತಾರೆ. ಅದೇ ರೀತಿ ಇದು ಪೂಜೆಗಾಗಿಯೇ ಮೀಸಲಾಗಿರೋದ್ರಿಂದ ಈ ಮಾಸದಲ್ಲಿ ಶುಭ ಕಾರ್ಯಗಳಾದಂಥ ಮದುವೆ ಆಗಿರ್ಬೋದು, ಗೃಹ ಪ್ರವೇಶ ಆಗಿರ್ಬೋದು, ನೀವೊಂದು ಹೊಸ ಬಿಸ್ನೆಸ್ನ ಪ್ರಾರಂಭ ಮಾಡುವಂಥದ್ದಾಗಿರ್ಬೋದು, ಇವುಗಳನ್ನು ನಿಷೇಧ ಮಾಡಲಾಗಿದೆ. ಏನಕ್ಕೆ ಅಂತ ಹೇಳಿದ್ರೆ, ಈ ಶುಭ ಕಾರ್ಯಗಳನ್ನು ನೀವು ಮಾಡೋದ್ರಿಂದ ಈ ಮಾಸದಲ್ಲಿ ಫಲ ಅನ್ನೋದು ಕಡಿಮೆ ಇರುತ್ತೆ. ಅಂದರೆ ನೀವೇನೇ ಮಾಡಿದರೂ ಕೂಡ ಅರ್ಧ ಫಲ ಸಿಗುವಂಥದ್ದು. ಆದ್ದರಿಂದ ಈ ಮಾಸದಲ್ಲಿ ಮದುವೆ ರೀತಿಯಾದಂತಹ ಶುಭ ಸಮಾರಂಭಗಳನ್ನು ಮಾಡಬಾರ್ದು. ಅದೇ ರೀತಿ ನೀವು ಮಾಡುವಂಥ ಪೂಜೆಗೆ ದ್ವಿಗುಣ ಫಲ ಸಿಗುತ್ತೆ. ಅದೇ ರೀತಿ ನೀವು ಮಾಡುವಂಥ ಈ ಗೃಹ ಪ್ರವೇಶ, ಹೊಸ ಬಿಸ್ನೆಸ್ ಪ್ರಾರಂಭ, ಹಾಗೆ ಮದುವೆಗಳು ಇವುಗಳನ್ನು ಮಾಡಿದಾಗ ಅದರಲ್ಲಿ ಅರ್ಧ ಫಲ ಮಾತ್ರ ಸಿಗುವಂಥದ್ದು. ಆದ್ದರಿಂದಲೇ ಇದನ್ನು ಶೂನ್ಯ ಮಾಸ ಅಂತ ಕರೀತಾರೆ. ಈ ಶೂನ್ಯ ಮಾಸ ಆಗಿರೋದ್ರಿಂದ ಈ ಮಾಸವನ್ನು ಭಗವಂತನ ಪ್ರಾರ್ಥನೆಗೆ, ಪೂಜೆಗಾಗಿ ಮಾತ್ರ ಮೀಸಲಿರೋದ್ರಿಂದ ಈ ಶುಭ ಸಮಾರಂಭಗಳನ್ನು ಮಾಡೋ ಹಾಗಿಲ್ಲ. ಹಾಗಂತ ನೀವು ಶುಭ ಸಮಾರಂಭಗಳನ್ನು ಮಾಡೋದ್ರಿಂದ ನಿಮಗೆ ಕೆಟ್ಟದ್ದಾಗುತ್ತೆ ಅಂತ ಆ ರೀತಿಯೆಲ್ಲ ಏನೂ ಇಲ್ಲ. ಆದರೆ ಫಲ ಅನ್ನೋದು ಬಹಳ ಕಡಿಮೆ ಇರುತ್ತೆ. ಆದ್ದರಿಂದ ಹೆಚ್ಚು ಪೂಜೆಗಳನ್ನು ಮಾಡಬೇಕಾಗತ್ತೆ. ನೀವು ಮಾಡೋಂಥ ಪೂಜೆಗೆ ದ್ವಿಗುಣ ಫಲ ಅನ್ನೋದು ಸಿಗುತ್ತೆ.
ಇನ್ನು ನಾವು ಸೂರ್ಯೋದಯ ಒಳಗಡೆನೆ ನಾವು ಅರಳಿ ಮರವನ್ನು ಪ್ರದಕ್ಷಿಣೆ ಹಾಕೋದಿರ್ಬೋದು, ಎಳ್ಬತ್ತಿ ಹಚ್ಚೋದಿರ್ಬೋದು, ಸೂರ್ಯೋದಯದ ಒಳಗೇನೆ ಮಾಡಬೇಕು ಅಂತ ಹೇಳ್ತಾರೆ. ಅದರ ನಂತರದಲ್ಲಿ ಮಾಡಿದ್ರೆ ನಮಗೆ ಫಲ ಸಿಗೋದಿಲ್ವಾ ಅಂತ ಹೇಳೋದಾದರೆ ಆ ರೀತಿಯಾಗಿ ಏನೂ ಇಲ್ಲ. ಆದರೆ ಆ ಸೂರ್ಯೋದಯಕ್ಕೆ ಮುಂಚೆ ನಾವು ಮಾಡೋದ್ರಿಂದ ಏನಾಗುತ್ತೆ, ಮನಸ್ಸು ಪ್ರಶಾಂತವಾಗಿರುತ್ತೆ, ಹಾಗೆ ಏಕಾಗ್ರತೆಯಿಂದ ಕೂಡಿರುತ್ತೆ. ಅದೇ ರೀತಿ ವಾತಾವರಣದಲ್ಲಿ ಗದ್ದಲಗಳು ಇರೋದಿಲ್ಲ. ಇಂಥ ಒಂದು ಪ್ರಶಾಂತವಾದ ವಾತಾವರಣದಲ್ಲಿ ನಾವು ಏಕಾಗ್ರತೆಯಿಂದ ನಾವು ಪೂಜೆಯನ್ನು ಮಾಡಿದಾಗ ಅದು ನೇರವಾಗಿ ದೇವರಿಗೆ ತಲುಪಿ ನಮ್ಮ ಇಷ್ಟಾರ್ಥಗಳು ಬೇಗನೆ ಈಡೇರುವಂಥದ್ದು. ಆ ಸೂರ್ಯೋದಯದ ನಂತರದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಜನ ಎಲ್ಲ ರಸ್ತೆಯಲ್ಲಿ ಓಡಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ, ಶಬ್ದಗಳು ಪ್ರಾರಂಭ ಆಗುತ್ತೆ, ವಾಹನಗಳ ಓಡಾಟಗಳು ಹೆಚ್ಚಾಗುತ್ತೆ. ಅದರಿಂದ ಏನಾಗುತ್ತೆ, ಮನಸ್ಸಿನ ಏಕಾಗ್ರತೆ ಅನ್ನೋದು ಆ ಸಮಯದಲ್ಲಿ ಕಡಿಮೆ ಆಗಿರುತ್ತೆ. ಆದ್ದರಿಂದಾನೇ ಸೂರ್ಯೋದಯಕ್ಕೆ ಮುಂಚೆನೇ ಈ ಒಂದು ಪೂಜೆಗಳನ್ನು, ಪ್ರದಕ್ಷಿಣೆಗಳನ್ನು ಎಲ್ಲ ಮಾಡಬೇಕು ಅಂತ ನಮ್ಮ ಹಿಂದಿನವರು ಹೇಳಿದ್ದಾರೆ. ಇದು ಶಾಸ್ತ್ರದಲ್ಲಿ ಕೂಡ ಇರುವಂಥದ್ದು. ಈ dhanurmasadalli ಮಾಡುವಂಥ ಪೂಜೆಗಳಿಗೆ ವೈಜ್ಞಾನಿಕ ಕಾರಣ ಹಾಗೆ ಪೌರಾಣಿಕ ಎರಡೂ ಕಾರಣಗಳು ಕೂಡ ಸೇರಿಕೊಂಡಿರುವಂಥದ್ದು. ಆದ್ದರಿಂದನೇ ಕಾರಣಗಳು ಏನೇ ಇದ್ದರೂ ಕೂಡ ಫಲ ಅನ್ನುವಂಥದ್ದು ಒಳ್ಳೆಯದೇ ಇರುತ್ತೆ. ಆದ್ದರಿಂದ ಈ dhanurmasadalli ಪ್ರತಿಯೊಬ್ಬರು ಕೂಡ ಸೂರ್ಯೋದಯಕ್ಕೆ ಮುನ್ನ ಅರಳಿ ಮರಕ್ಕೆ ಪ್ರದಕ್ಷಿಣೆಯನ್ನು ಹಾಕಿ ಎಳ್ಳು ಬತ್ತಿಯನ್ನು ಹಚ್ಚಿ ಆ ವಿಷ್ಣುವಿನ ಆರಾಧನೆಯನ್ನು ಮಾಡೋದ್ರಿಂದ, ಅದೇ ರೀತಿ ಸೂರ್ಯದೇವನ ಆರಾಧನೆಯನ್ನು ಮಾಡೋದ್ರಿಂದ ಬಹಳನೇ ಉತ್ತಮ ಫಲಗಳು ದೊರೆಯುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, dhanurmasada ವಿಶೇಷತೆ ಏನು, dhanurmasa ಯಾವಾಗ ಪ್ರಾರಂಭ, ಯಾವಾಗ ಅಂತ್ಯ, ಏನೆಲ್ಲ ಕೆಲಸಗಳನ್ನ ಮಾಡಬೇಕು ಹಾಗೆ ಮಾಡಬಾರ್ದು ಎಲ್ಲವನ್ನ ಕೂಡ ಸರಳವಾಗಿ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂಥ ಬೆಲ್ಲೈಕಾನ್ ಒತ್ತಿ. ನಿಮ್ಮ ಅನಿಸಿಕೆಗಳು ಅಥವಾ ನಿಮಗೆ ಏನೇ ಅನುಮಾನಗಳಿದ್ದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೊಂದು ಉಪಯುಕ್ತ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಮಾಡೋಣ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.